ಮನುಷ್ಯನಿಗೆ ಯಾವ ಪುಣ್ಯ ಪ್ರಾಪ್ತಿ ಆಗ್ತೈತಿ ಹಾಗೂ ಯಾವ ಫಲವನ್ನು ಉಂಟಾಗುತ್ತೆ ಅಂತ ಕೇಳಿದ್ರ, ಮನುಷ್ಯ ಸಂಸಾರದಿಂದ ನೊಂದು ಬೆಂದವರಿಗೆ ಇದು ಅಮೃತವಿದ್ದಂತೆ ಹಾಗೂ ಭವರೋಗಿಗಳಿಗೆ ಇದು ದಿವ್ಯ ಔಷಧಿ ಮತ್ತು ದರಿದ್ರರಿಗೆ ಚಿಂತಾಮಣಿ, ಅಲ್ಲದೆ ಜ್ಞಾನದ ದೃಷ್ಟಿ ಇಲ್ಲದವರಿಗೆ ಇದು ಮಾರ್ಗದರ್ಶಕ. ಚಿತ್ರ ವಿಚಿತ್ರವಾಗಿರುವ ಸಾಗರವೇ ಈ ಶರಣರ ರಿವಾಯತಗಳು. ಇದು ಮೋಕ್ಷದ ಪುರುಷಾರ್ಥವನ್ನು ನೀಡುವುದರ ಜೊತೆಗೆ ಲೌಕಿಕ ಸುಖವನ್ನು ಕೂಡ ನೀಡುವುದು. ವಾಯುಗುರು ಅಂದ್ರೆ ಮೊಹಮ್ಮದ್ ಪಯಂಬರರು, ಇವರಲ್ಲಿ ಭಕ್ತಿ, ಯಥಾರ್ಥ ಜ್ಞಾನ, ವಿಷಯ ವೈರಾಗ್ಯಗಳನ್ನು ನೀಡುವುದಲ್ಲದೆ ಮಾನವನನ್ನು ಸಂಸಾರ ಸಾಗರದಿಂದ ದಾಟಿಸಿ ಮುಕ್ತಿಯಲ್ಲಿ ಶಾಶ್ವತ ಸ್ಥಾನ ನೀಡುವುದೆಂದು ಹಿರಿಯರು ಸಾರಿದ್ದಾರೆ ಪುಣ್ಯಾತ್ಮರೇ. ಅದಕ್ಕಾಗಿ ರಿವಾಯತಗಳ ಮೇಲೆ ಹಾಗೂ ಕುರಾನ್ ಎಂಬ ಈ ಗ್ರಂಥದ ಮೇಲೆ ಪರಿಪೂರ್ಣವಾಗಿ ಹಂಬಲವಿಟ್ಟು ಕೇಳಿ ನಾವು ಷಡಮುಕ್ತಿಗೆ ಹೋಗುವ ಮುಟ್ಟೋಣ ಎಂದು ಎರಡು ಮಾತುಗಳನ್ನು ಹೇಳಿ ಒಂದು ಸುಂದರವಾಗಿರ್ತಕ್ಕಂಥ ಚಾಲವನ್ನು ಹಾಡಿ ಮತ್ತೊಂದು ಮ್ಯಾಳಿಗೆ ಪಾಳಿ ಕೊಡ್ತೇವೆ ಅಂತ ಹೇಳಿ ಒಂದು ಚಾಲವನ್ನು ಹಾಡ್ತೇವೆ.
ಸರು ಜನ ತಿಳಿಸುವೆ ಕರಬಲದ ಬಯನ, ಕುಂತೀರಿಸರು ಜನ ತಿಳಿಸುವೆ ಕರಬಲದ ಬಯನ, ಅಬ್ಬಾಸಲಿ ಶರಣ ರಣದಗ ಮಾಡಿದ ಕದನ, ಅಬ್ಬಾಸಲಿ ಶರಣ ರಣದಗ ಮಾಡಿದ ಕದನ.
ಕರ್ಬಲದ ಬಯನ ತಿಳಿಸುವೆ ಕರ್ಬಲದ ಬಯನ, ಅಬ್ಬಾಸ ಶರಣ ರಣದಾಗ ಮಾಡಿದೋ ಕದನ, ಅಬ್ಬಾಸ ಶರಣ ರಣದಾಗ ಮಾಡಿದೋ ಕದನ.
ಕುಂತೀರಿಸರು ಜನ ತಿಳಿಸುವೆ ಕರಬಲದ ಬಯನ, ಕುಂತೀರಿಸರು ಜನ ತಿಳಿಸುವೆ ಕರಬಲದ ಬಯನ, ಅಬ್ಬಾಸಲಿ ಶರಣ ರಣದಗ ಮಾಡಿದ ಕದನ, ಅಬ್ಬಾಸಲಿ ಶರಣ ರಣದಗ ಮಾಡಿದ ಕದನ.
ತಿಳಿಸುವೆ ಕರ್ಬಲದ ಬಯನ, ತಿಳಿಸುವೆ ಕರ್ಬಲದ ಬಯನ, ಅಬ್ಬಾಸಲಿ ಶರಣ ರಣದಾಗ ಮಾಡಿದೋ ಕದನ, ಅಬ್ಬಾಸಲಿ ಶರಣ ರಣದಾಗ ಮಾಡಿದೋ ಕದನ.
ಇಮಾಮೆ ಹುಸನೈನ ಕರ್ಕೊಂಡ ತಂಡದಲ ಬರನ, ಇಮಾಮೆ ಹುಸನೈನ ಕರ್ಕೊಂಡ ತಂಡದಲ ಬರನ, ಮಡದಿ ಮಕ್ಕಳನ ತಂಗಿ ಕುಲಸುಮ ಜೈನ. ಮಡದಿ ಮಕ್ಕಳನ ತಂಗಿ ಕುಲಸುಮ ಜೈನ.
ಮಡದಿ ಮಕ್ಕಳನ ತಂಗಿ ಕುಲ್ಸುಮ ಜೈನ. ಮಡದಿ ಮಕ್ಕಳನ ತಂಗಿ ಕುಲ್ಸುಮ ಜೈನ.
ಕರ್ಬಲ್ ಆರೇನ ಅಲ್ಲಿ ಮಾಡ್ಯಾರ ठिकाಣ. ಕರ್ಬಲ್ ಆರೇನ ಅಲ್ಲಿ ಮಾಡ್ಯಾರ ठिकाಣ. ಅಸಗರಲಿ ಸಣ್ಣ ಬೀಬಿ ಬಾನು ನರತನ. ಅಸಗರಲಿ ಸಣ್ಣ ಬೀಬಿ ಬಾನು ನರತನ.
ಅಸ್ಗರಲಿ ಸಣ್ಣ ಬೀಬಿ ಬಾನು ನಾರತನ. ಅಸ್ಗರಲಿ ಸಣ್ಣ ಬೀಬಿ ಬಾನು ನಾರತನ.
ಕೆಟ್ಟ ಕುಲದವನ ದುಷ್ಟ ಏಚಿದ ಮಲಬುವನ. ಕೆಟ್ಟ ಕುಲದವನ ದುಷ್ಟ ಏಚಿದ ಮಲಬುವನ. ಹೊಟ್ಟಿ ಗುಣದವನ ನೀರಿಗೆ ಕಾವಲಿಟ್ಟಿದಾನ. ಹೊಟ್ಟಿ ಗುಣದವನ ನೀರಿಗೆ ಕಾವಲಿಟ್ಟಿದಾನ.
ಹೊಟ್ಟಿ ಗುಣದವನ ನೀರಿಗೆ ಕಾವಲಿಟ್ಟಿದಾನ. ಹೊಟ್ಟಿ ಗುಣದವನ ನೀರಿಗೆ ಕಾವಲಿಟ್ಟಿದಾನ.
ನೀರು ಬೇಡಿ ಅಳತಾನ ಚೀರಿ ಅಸಗರಲಿ ಮೋಹನ. ನೀರ ಬೇಡಿ ಅಳತಾನ ಚೀರಿ ಅಸಗರಲಿ ಮೋಹನ. ಹಾರಿತು ಅವಸನ ಬಿಸಲ ಬಡದ ಸಿಸವೀನ. ಹಾರಿತು ಅವಸನ ಬಿಸಲ ಬಿಡದ ಸಿಸವೀನ.
ಹಾರಿತಾವಸನ ಬಿಸಿಲ ಬಡದ ಶಿಶುವಿನ. ಹಾರಿತಾವಸನ ಬಿಸಿಲ ಬಡದ ಶಿಶುವಿನ.
ಭಾನು ಅಂತಾಳ ಏ ನನ್ನ ಎಂತ ಎಳತಂದೆ ಭಗವಾನ. ಭಾನು ಅಂತಾಳ ಏ ನನ್ನ ಎಂತ ಎಳತಂದೆ ಭಗವಾನ. ಅಬ್ಬಾಸಲಿ ಶರಣ ಶಿಶುವಿಗೆ ಬಂದ ನೋಡಿದಾನ. ಅಬ್ಬಾಸಲಿ ಶರಣ ಶಿಶುವಿಗೆ ಬಂದ ನೋಡಿದಾನ.
ಅಬ್ಬಾಸಲಿ ಶರಣ ಶಿಶುವಿಗೆ ಬಂದ ನೋಡಿದಾನ. ಅಬ್ಬಾಸಲಿ ಶರಣ ಶಿಶುವಿಗೆ ಬಂದ ನೋಡಿದಾನ.
ಮುದ್ದಾಡಿ ಕಮಲಾನ ಬಗಲಗ ಅಪ್ಪಿಕೊಂಡಿದಾನ. ಮುದ್ದಾಡಿ ಕಮಲಾನ ಬಗಲಗ ಅಪ್ಪಿಕೊಂಡಿದಾನ. ತಗೊಂಡು ಬಿಂದಗಿನ ನೀರ ಹುಡುಕುತ್ತ ನಡೆದಾನ. ತಗೊಂಡು ಬಿಂದಗಿನ ನೀರ ಹುಡುಕುತ್ತ ನಡೆದಾನ.
ತಗೊಂಡ ಬಿಂದಿಗೆ ನಾನೀರ ಹುಡುಕುತ್ತ ನಡೆದಾನ. ತಗೊಂಡ ಬಿಂದಿಗೆ ನಾನೀರ ಹುಡುಕುತ್ತ ನಡೆದಾನ.
ಕೆರಿ ಒಂದ ಕಂಡಾನ ನೀರ ಕೊಡುವಂತ ಬಾಲಾನ. ಕೆರಿ ಒಂದ ಕಂಡಾನ ನೀರ ಕೊಡುವಂತ ಬಾಲಾನ.
ಸಪ್ಪಳ ಕೆಳಿ ಜನ ದುರುಳರು ಬಂದರು ಬೇಮಾನ. ಸಪ್ಪಳ ಕೆಳಿ ಜನ ದುರುಳರು ಬಂದರು ಬೇಮಾನ.
ಸಪ್ಪಳ ಕೆಳಿ ಜನ ದುರುಳರು ಬಂದರು ಬೇಮಾನ. ಸಪ್ಪಳ ಕೆಳಿ ಜನ ದುರುಳರು ಬಂದರು ಬೇಮಾನ.
ಮಾಡ್ಯಾರ ಕೆಂಪು ಕಣ್ಣ ಬಾಯಾಗ ಬೀಳಲಿ ಕರಿಮಣ್ಣ. ಮಾಡ್ಯಾರ ಕೆಂಪು ಕಣ್ಣ ಬಾಯಾಗ ಬೀಳಲಿ ಕರಿಮಣ್ಣ. ನೋಡಿ ಅಸಗರನ ಹೂಡಿ ಬಿಟ್ಟಾರೋ ಬಾಣ. ನೋಡಿ ಅಸಗರನ ಹೂಡಿ ಬಿಟ್ಟಾರೋ ಬಾಣ.
ನೋಡಿ ಅಸ್ಗರನ ಹೂಡಿ ಬಿಟ್ಟರು ಬಾಣ. ನೋಡಿ ಅಸ್ಗರನ ಹೂಡಿ ಬಿಟ್ಟರು ಬಾಣ.
ಅಬ್ಬಾಸಲಿ ಶರಣ ಹತಿಯರ ಹಿರದ ವೈರಿನ. ಅಬ್ಬಾಸಲಿ ಶರಣ ಹತಿಯರ ಹಿರದ ವೈರಿನ. ಇದರ ಬಂದವನ ಕರಕರ ಕೊಯ್ದಿದಾನ ಗೋಣ. ಇದರ ಬಂದವನ ಕರಕರ ಕೊಯ್ದಿದಾನ ಗೋಣ.
ಇದರ ಬಂದವನ ಕರ ಕರ ಕೊಯ್ದಿದಾನು ಗೋಣ. ಇದರ ಬಂದವನ ಕರ ಕರ ಕೊಯ್ದಿದಾನು ಗೋಣ.
ಮೀರಿತಿಯತನ ರಕ್ತ ಹರದಿತ ಒಂದಸವನ. ಮೀರಿತಿಯತನ ರಕ್ತ ಹರದಿತ ಒಂದಸವನ. ಮೋಸ ಮಾಡಿ ಅವನ ಏಜಿದ್ರು ಹೊಡೆದಿದಾರ ಪ್ರಾಣ. ಮೋಸ ಮಾಡಿ ಅವನ ಏಜಿದ್ರು ಹೊಡೆದಿದಾರ ಪ್ರಾಣ.
ಮೋಸ ಮಾಡಿದವನ ಏಕಿದ ಹೊಡೆದಿದ್ದಾರು ಪ್ರಾಣ. ಮೋಸ ಮಾಡಿದವನ ಏಕಿದ ಹೊಡೆದಿದ್ದಾರು ಪ್ರಾಣ.
ಅರುವಿಲ್ಲ ವೈರಿನ ಮರವಿಗೆ ಬಿದ್ದರ ಬೇಮಾನ. ಅರವಿಲ್ಲ ವೈರಿನ ಮರವಿಗೆ ಬಿದ್ದರ ಬೇಮಾನ. ಗರ್ವ ಇದ್ದವನ ನಾಸಗಿ ಹೋಗುದು ಒಂದಿನ. ಗರ್ವ ಇದ್ದವನ ನಾಸಗಿ ಹೋಗುದು ಒಂದಿನ. ಕೇಳರಿ ಮುಂದ ಜನ ಮಮ್ಮ ದಣಿಪ ಸಾಬ ಶರಣ. ಕೇಳರಿ ಮುಂದ ಜನ ಮಮ್ಮ ದಣಿಪ ಸಾಬ ಶರಣ. ಕಡಿಯ ಜಂಗದಿನ ಓಸ ಹುರದನ ಎಲ್ಲರನ. ಕಡಿಯ ಜಂಗದಿನ ಓಸ ಹುರದನ ಎಲ್ಲರನ. ಕರಜಿಗಿ ವಾತನ ನನದನ ಪೀರ ಸತ್ಯವಾನ. ಕರಜಿಗಿ ವಾತನ ನೆಲತನ ಪೀರ ಸತ್ಯವಾನ. ಗುರು ಭಕ್ತಿಯನ ಭಕ್ತಿಗೆ ಒಲತನ ಭಗವಾನ. ಗುರು ಭಕ್ತುಮಿಯನ ಭಕ್ತಿಗೆ ಒಲತನ ಭಗವಾನ.
ಗುರು ಫತ್ತುಮಿಯನ ಭಕ್ತಿಗೆ ಒಲ್ತನ ಭಗವಾನ. ಗುರು ಫತ್ತುಮಿಯನ ಭಕ್ತಿಗೆ ಒಲ್ತನ ಭಗವಾನ.
ಬಿಸ್ತಿ ಮಹಿಬೂಬನ ನುಡಿಗಳು ಕುಡಿದಂಗೋ ಜೇನ. ಬಿಸ್ತಿ ಮಹಿಬೂಬನ ನುಡಿಗಳು ಕುಡಿದಂಗೋ ಜೇನ. ತೋಡಿ ಮಾಡಿಸವನ ವೈರಿಗೆ ಬಡದಂಗೋ ಬಾಣ. ತೋಡಿ ಮಾಡಿಸವನ ವೈರಿಗೆ ಬಡದಂಗೋ ಬಾಣ.
ಕೋಡಿ ಮಾಡಿಸವನ ವೈರಿಗೆ ಬಡ್ದಂಗೋ ಬಾಣ. ಕೋಡಿ ಮಾಡಿಸವನ ವೈರಿಗೆ ಬಡ್ದಂಗೋ ಬಾಣ.